ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ 10 ರೂಪಾಯಿ ಟ್ರೇಡ್ ಆಗ್ತಿರುವಂತ ಒಂದು ಪೆನ್ನಿ ಸ್ಟಾಕ್ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. 10 ರೂಪಾಯಿ ಟ್ರೇಡ್ ಆಗ್ತಿದೆ, ಒಳ್ಳೆ ಸುದ್ದಿ ಬಂದಿದೆ ಅಂದ ತಕ್ಷಣ ಎಕ್ಸೈಟ್ ಆಗುವಂತ ಅವಶ್ಯಕತೆ ಇಲ್ಲ. ಕಾರಣ, ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದವ್ರನ್ನ ತುಂಬಾನೇ ಫ್ರಸ್ಟ್ರೇಟ್ ಮಾಡ್ಬಿಟ್ಟಿದೆ ಈ ಸ್ಟಾಕ್ ಇತ್ತೀಚಿನ ದಿನಗಳಲ್ಲಿ. ಸೊ ಆಲ್ಮೋಸ್ಟ್ 1.5 ವರ್ಷದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೊ ಈ ರಿಸ್ಕ್ ಅನ್ನು ಕೂಡ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಆದ್ರೆ ಈ ಕಂಪನಿ ಬೇರೆ ಕಂಪನಿಗಳ ತರ ಅಲ್ಲ. ಅಂದ್ರೆ ಒಂದು ಕಾಲದಲ್ಲಿ 400-500 ರೂಪಾಯಿ ಟ್ರೇಡ್ ಆಗ್ತಿದ್ದಂತಹ ಶೇರು ಇವತ್ತು 10 ರೂಪಾಯಿಗೆ ಬಂದಿಲ್ಲ. ಅದು ಒಂದು ಪಾಸಿಟಿವ್ ನ್ಯೂಸ್. ಯಾಕಂದ್ರೆ ಲೆಫ್ಟ್ ಟು ರೈಟ್ ಕಂಪನಿಯ ಚಾರ್ಟ್ ಅನ್ನು ನೋಡಿದ್ರೆ ಕೆಳಗಿಂದ ಮೇಲೆ ಹೋಗ್ತಾ ಇದೆ ಸ್ಟಾಕ್. ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ ಲಾಸ್ಟ್ 1-1.5 ವರ್ಷದಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರಬಹುದು. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಈ ಸ್ಟಾಕ್ ಇವತ್ತು ಪೆನ್ನಿ ಸ್ಟಾಕ್ ಆಗಿರೋದು ಕಂಪನಿ ಮಾಡಿರುವಂತಹ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಹೊರತು ಕಂಪನಿ ಅಂಡರ್ ಪರ್ಫಾರ್ಮ್ ಮಾಡಿ 10 ರೂಪಾಯಿಗೆ ಬಂದಿಲ್ಲ. ಕಂಪನಿ ಮಲ್ಟಿಪಲ್ ಟೈಮ್ಸ್ ಬೋನಸ್ ಅನ್ನ ಕೊಟ್ಟಿದೆ, ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ. ಈ ಕಾರಣಕ್ಕೆ ಇವತ್ತು 10 ರೂಪಾಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಕಂಪನಿ ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ಮಾಡದೇ ಇದ್ದಿದ್ರೆ ಈ ಕಂಪನಿಯ ಸ್ಟಾಕ್ ಪ್ರೈಸ್ ಇವತ್ತು 10 ರೂಪಾಯಲ್ಲಿ ಇರ್ತಿರ್ಲಿಲ್ಲ. ಆಲ್ಮೋಸ್ಟ್ 700-800 ರೂಪಾಯಿ ರೇಂಜ್ ಅಲ್ಲಿ ಇರ್ತಾ ಇದ್ದಂತ ಸ್ಟಾಕ್ ಆಗಿದೆ. ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವುದೇ ಕಾರಣಕ್ಕೂ ನ್ಯೂಸ್ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ಕಂಪನಿಯ ಬಗ್ಗೆ ತಿಳ್ಕೊಳ್ಳಿ. ಜೊತೆಗೆ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಾನು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ, ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡಬೇಕು. ಇಲ್ಲಿ ಜಾಸ್ತಿ ಅಲೋಕೇಶನ್ ಮಾಡಬಾರ್ದು ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆಗ್ಬೋದು ಅಥವಾ 10,000 ಲಕ್ಷ ಕೂಡ ಆಗ್ಬೋದು ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕು ಇಂತಹ ಕಂಪನಿಗಳಲ್ಲಿ ನಾವು ಇನ್ವೆಸ್ಟ್ ಮಾಡುವಾಗ. ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಬಿಡಿ, ನೀವು ಬೇರೆ ಯಾವುದೇ ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ನೀವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕು. ಕಳ್ಕೊಂಡ್ರು ಕಷ್ಟ ಇಲ್ಲ ಅನ್ನೋ ಅಷ್ಟು ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಸೊ ಮೊದಲಿಗೆ ನಾವು ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಕಂಪನಿ ಸ್ಟಾಕ್ ಪ್ರೈಸ್ ನೋಡ್ಬೋದು, 10 ರೂಪಾಯಿ 53 ಪೈಸೆ ಟ್ರೇಡ್ ಆಗ್ತಿದೆ. ಹಾಗೆ ನಾನು ಅವಾಗಲೇ ಹೇಳಿದೆ multiple times bonus stock split ಮಾಡಿದೆ ಅಂತ. ನಾನೀಗ company corporate action history open ಮಾಡಿದ್ದೀನಿ. ಬೋನಸ್ ಹಿಸ್ಟ್ರಿ ನೋಡಬಹುದು. 2016ರಲ್ಲಿ ಕಂಪನಿ 4:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ಅಂದ್ರೆ ಒಂದು ಶೇರ್ ಇದ್ರೆ 4 ಶೇರ್ಗಳನ್ನ ಕೊಟ್ಟಿದೆ. ಜೊತೆಗೆ 2023ರಲ್ಲಿ 4:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. 2024ರಲ್ಲಿ 2:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ಒಂದು ಶೇರ್ ಇದ್ರೆ 2 ಶೇರ್ ಅನ್ನ ಕೊಟ್ಟಿದೆ. 2023ರಲ್ಲಿ ಒಂದು ಶೇರ್ ಇದ್ರೆ 4 ಶೇರ್ಗಳನ್ನ ಕೊಟ್ಟಿದೆ. ಇದು ಬೋನಸ್ ಹಿಸ್ಟ್ರಿ ಆಯ್ತು. ಇನ್ನ ಸ್ಟಾಕ್ ಸ್ಪ್ಲಿಟ್ ಹಿಸ್ಟ್ರಿಗೆ ಬಂದ್ರೆ 2016ರಲ್ಲಿ 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 5 ರೂಪಾಯಿ ಮಾಡಿದೆ. ಹಾಗೆ 2022ರಲ್ಲಿ 5 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಮಾಡಿದೆ. ಅಂದ್ರೆ ಇಲ್ಲಿ ಒಂದು ಶೇರು 2 ಶೇರ್ ಆದ್ರೆ ಇಲ್ಲಿ ಒಂದು ಶೇರು 5 ಶೇರ್ ಆಗಿದೆ. ಈ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಇವತ್ತು ಈ ಸ್ಟಾಕ್ 10 ರೂಪಾಯಿ ಕಾಣ್ತಾ ಇದೆ, ಬಿಟ್ರೆ ಕಂಪನಿಯ ಸ್ಟಾಕ್ ಪ್ರೈಸ್ ಡೌನ್ ಆಗಿ ಆಗಿರುವಂತದ್ದಲ್ಲ. ಹಾಗಾದ್ರೆ ಈ ಕಂಪನಿ ಯಾವುದು ಅಂತ ನಾವು ನೋಡಿದರೆ Rama Steel Tubes. ಮೊದಲಿಗೆ ಹೇಳಿದೆ, ತುಂಬಾ ಜನರನ್ನ ಫ್ರಸ್ಟ್ರೇಟ್ ಮಾಡಿಬಿಟ್ಟಿದೆ ಈ ಸ್ಟಾಕ್ ಅಂತ. ಸೊ ಯಾಕೆ ಅಂತ ನೋಡೋದಾದ್ರೆ, ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಬೋದು, 19% ಡೌನ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಖಂಡಿತ 1285% ಇದೆ. ಆದರೆ ನೀವು ಇಲ್ಲಿ ನೋಡ್ಬೋದು, 2023 ಜನವರಿಯಲ್ಲಿ ಹೈ ಏನಿತ್ತು, ಸೊ ಅದೇ ರೇಂಜಲ್ಲಿ ಅಪ್ ಟು 2024ರ ಮಾರ್ಚ್ ಏಪ್ರಿಲ್ ವರೆಗೂ ಇತ್ತು. ಆನಂತರ ಇನ್ನೂ ಕೂಡ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಈಗಲೂ ಕೂಡ ಅರೌಂಡ್ 25% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ ಈ ಸ್ಟಾಕ್. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಮಧ್ಯೆ ಇಲ್ಲೂ ಕೂಡ ಅದೇ ರೀತಿ ಕರೆಕ್ಷನ್ ಕಂಡು ಬಂದಿತ್ತು. ನೀವು ಇಲ್ಲಿ ನೋಡಬಹುದು, ಆಲ್ಮೋಸ್ಟ್ 90% ಡೌನ್ ಆಗಿತ್ತು ಸ್ಟಾಕ್. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ company. So left to right chart ಅನ್ನು ನೋಡಿದ್ರೆ ಖಂಡಿತ ಪಾಸಿಟಿವ್ ಆಗಿ ಕಾಣುತ್ತೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಬಟ್ ವಾಲಟಿಲಿಟಿ ಇದೆ, ಯಾಕೆಂದ್ರೆ ಬರೀ 1600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ. ಹಾಗಾಗಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಹಾಗಾದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಬ್ರೇಕಿಂಗ್ ನ್ಯೂಸ್ ಏನು? ಇವತ್ತಿನ ಪರ್ಫಾರ್ಮೆನ್ಸ್ ನೋಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಸೊ ಆ ನ್ಯೂಸ್ ಬಗ್ಗೆ ನಾವು ನೋಡೋದಾದ್ರೆ, ಗೆಳೆಯರು ನೋಡಬಹುದು, 11:26ಕ್ಕೆ ಇವತ್ತು ಒಂದು ಅನೌನ್ಸ್ಮೆಂಟ್ ಬಂದಿದೆ. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲೂ ಕೂಡ ಒಂದು ಸ್ಪೈಕ್ ಕಂಡು ಬಂದಿದೆ. ಡೌನ್ ಅಲ್ಲಿ ಇದ್ದಂತ ಸ್ಟಾಕ್ ಇಮಿಡಿಯೇಟ್ಲಿ ಸ್ಪೈಕ್ ಆಗಿದೆ 5%. ಆನಂತರ ಡೌನ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಸೊ ಏನು ಆ ಅಪ್ಡೇಟ್ ಅಂತ ನೋಡೋದಾದ್ರೆ ನೋಡಬಹುದು, "This is to inform you that the wholly owned subsidiary company of Rama Steel Tubes Limited in the name of Rama Defence Private Limited has been incorporated on August 31st, 2024, and the certificate of incorporation was received by the company on September 2, 2024 from Ministry of Corporate Affairs." ಅಂದ್ರೆ ಕಂಪನಿ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಅದರ ನೇಮ್ ನೋಡಬಹುದು, ರಾಮ ಡಿಫೆನ್ಸ್ ಪ್ರೈವೇಟ್ ಲಿಮಿಟೆಡ್. ಅಂದ್ರೆ ಕಂಪನಿ ಡಿಫೆನ್ಸ್ ಸೆಕ್ಟರ್ಗೆ ಇಳಿದಿದೆ, ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ. ಸೊ ಯಾವ ರೀತಿಯ ಬಿಸ್ನೆಸ್ ಏನು ಅನ್ನೋದನ್ನ ಕೆಳಗಡೆ ಕಂಪನಿ ಮೆನ್ಷನ್ ಮಾಡಿದೆ, ನೋಡಬಹುದು. "The company will carry out business in the field of defence sector such as trading, importing, exporting, manufacturing, assembling and supplying of defence equipments, arms, ammunition, explosives and related military and security hardware, etcetera." So ಈ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಕಂಪನಿ ಒಂದು ಸಬ್ಸಿಡಿಯರಿಯನ್ನ ಫಾರ್ಮ್ ಮಾಡಿದೆ. ಡಿಫೆನ್ಸ್ಗೆ ಸಂಬಂಧಪಟ್ಟಂತ ಎಕ್ವಿಪ್ಮೆಂಟ್ ಟ್ರೇಡಿಂಗ್ ಆಗ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು ಅಥವಾ ಸಪ್ಲೈಯಿಂಗ್ ಆಗ್ಬೋದು. ಸೊ ಪ್ಯೂರ್ಲಿ ಹಾರ್ಡ್ವೇರ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನ ಇವತ್ತು ಕಂಪನಿ ಮಾಡಿದೆ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲಿ ಇಮಿಡಿಯೇಟ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಸೊ ಆನಂತರ ಆಸ್ ಯೂಶುವಲ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಂದ್ರೆ ಯಾವಾಗ ರೈಸ್ ಆಯ್ತೋ ಇಮಿಡಿಯೇಟ್ಲಿ ಕೆಲವರು ಪ್ರಾಫಿಟ್ ಬುಕ್ ಅನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಬಂದು over all flattish closing Rama Steel Tubes ಅಲ್ಲಿ ಕಂಡು ಬಂದಿದೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಅದ್ರ ಬಗ್ಗೆ ನೋಡಿದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ನೀವು ಇಲ್ಲಿ ನೋಡಬಹುದು. ಹೆಸರಲ್ಲೇ ಇದೆ ಸ್ಟೀಲ್ ಟ್ಯೂಬ್ಸ್ ಅಂತ. ಸೊ ಅದೇ ಸೆಕ್ಟರ್ ಅಲ್ಲಿ ಅಥವಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪ್ರಾಡಕ್ಟ್ಸ್ ಬಂದ್ರೆ ನೀವು ಇಲ್ಲಿ ನೋಡಬಹುದು, Rama Scaffold, Rama Glaze, light poles, galvanic agro, classic fire fix, galvanic enviro, casing, Rama casing ಕೂಡ ಇದೆ, ಸ್ಟ್ರಕ್ಚರಲ್ ಹೋಲೋ ಸೆಕ್ಷನ್ಸ್. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಖಂಡಿತ ನೇಮ್ಗಳನ್ನು ನೋಡಿದ್ರೆ ತುಂಬಾ ವರ್ಡ್ಸ್ ಅರ್ಥನೇ ಆಗೋದಿಲ್ಲ.
ಬಟ್ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಪಿಕ್ಚರ್ಸ್ ಇದೆ, ಅದನ್ನ ನೋಡಿ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಇರಿಗೇಷನ್ ಅಥವಾ ಅಗ್ರಿಕಲ್ಚರ್ ಅಲ್ಲಿ ಬಳಸುವಂತ ಕೆಲವೊಂದು ಪ್ರಾಡಕ್ಟ್ಸ್ ಇದೆ. ಹಾಗೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಏನು ಈ ರೀತಿಯ ಸೆಟಪ್ಸ್ ಅನ್ನ ಕಾಣ್ತೀವಿ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಈ ಫ್ಯಾನ್ಸ್ ಏನಿದೆ ವಿಂಡ್ ಎನರ್ಜಿನಲ್ಲಿ ಬಳಸುವಂತವು, ಈ ಪೋಲ್ ಏನಿರುತ್ತೆ ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ. ಹಾಗೆ ಎಲೆಕ್ಟ್ರಿಸಿಟಿ ಸೆಗ್ಮೆಂಟ್ ಅಲ್ಲಿ ಅಥವಾ ಟವರ್ಸ್ ಗೆ ಬಂದ್ರೆ ಈ ರೀತಿಯ ಸ್ಟೀಲ್ ಮೆಟೀರಿಯಲ್ ಏನ್ ಬರುತ್ತೆ ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡುವಂತ ಕಂಪನಿ. ಇನ್ನ ರೈಲ್ವೆಗೆ ಸಂಬಂಧಪಟ್ಟಂತೆ ಕೂಡ ಕಂಪನಿ ಬಿಸ್ನೆಸ್ ಅನ್ನ ಮಾಡುತ್ತೆ. ಇಲ್ಲಿ ನೋಡಬಹುದು, "Carrying 1000 people to their destination safely, we are there to make it possible." ಹಾಗೆ ಬಸ್ಸಸ್ ಇದೆ, ಹಾಗೆ ಸ್ಟೇಡಿಯಮ್ಸ್, ಇಲ್ಲೆಲ್ಲಾನು ಬಳಸುವಂತ ಸ್ಟೀಲ್ ಮೆಟೀರಿಯಲ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ. ಹಾಗೆ ನಾವು ನೋಡಿದ್ವಿ ಲೈಟ್ ಪೋಲ್ಸ್ ಅಂತ ನೋಡ್ಬೋದು, ಈ ತರದ ಪೋಲ್ಸ್. ಹಾಗೆ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಬಳಸುವಂತ ಪೈಪ್ಸ್ ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಇನ್ನು ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ನೀವು ಇನ್ನೂ ಡೀಟೇಲ್ ಆಗಿ ಬೇಕಿದ್ರೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಬಹುದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ನೋಡೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, 137 ಕೋಟಿ ರಿಸರ್ವ್ಸ್ ಇದೆ. ಹಾಗೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಈಗ ಕಡಿಮೆ ಆಗಿದೆ because of bonus issue. Bonus issue ನ ಕಾರಣ ಫ್ರೀ ರಿಸರ್ವ್ಸ್ ಅನ್ನೇ ಬಳಸ್ಕೊಳ್ಳೋದು. ಸೊ ಹಾಗಾಗಿ ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಇದೆ. ಬಿಗ್ ಡಿಫರೆನ್ಸ್ ಏನಿಲ್ಲ, ಸ್ವಲ್ಪ ಮಟ್ಟಿಗೆ. ನಂತರ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ 15 ಕೋಟಿ ಸಾಲ ಇದೆ. ಜೊತೆಗೆ ಲಾಸ್ಟ್ 4 ಇಯರ್ಸ್ ಡೇಟಾ ನೋಡಿದ್ರೆ 24ರಿಂದ 23, 19, ಈಗ 15ಕ್ಕೆ ಬಂದಿದೆ. ಅಂದ್ರೆ ಗ್ರಾಜುಯಲಿ ಕಡಿಮೆ ಆಗ್ತಾ ಇದೆ ಕಂಪನಿಯ ಸಾಲ ಕೂಡ. ನಂತರ ಶಾರ್ಟ್ ಟರ್ಮ್ ಅಲ್ಲಿ 83 ಕೋಟಿ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ಬಂದ್ರೆ 9 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಓಕೆ, ಸಾಲ ಇದೆ, ಬಟ್ ದೊಡ್ಡ ಮಟ್ಟದ ಸಾಲ ಏನಲ್ಲ, ಹಾಗಾಗಿ ಓಕೆ ಅಂತಾನೆ ಹೇಳ್ಬೋದು. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, 2015ರಿಂದ ಡೇಟಾ ಇದೆ. 192ರಿಂದ ಶುರುವಾಗಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ನಡೀತಾ ಇತ್ತು 2019ರವರೆಗೂ. 2020ರಲ್ಲಿ ಇಂಪ್ಯಾಕ್ಟ್ ಆಯ್ತು. 21 ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ 22ರಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಅನ್ನು ಕೂಡ ಮಾಡ್ತಾ ನೋಡಬಹುದು. 22, 23 ತುಂಬಾ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಬಟ್ 24 ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಆಯಿತು. ಹಾಗೆ TTM ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಇತ್ತೀಚಿನ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಬಹುದು, 399 ಇದ್ದಿದ್ದು 312, ಹಾಗೆ 203, 262, 268, 264. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ OPM margins maintain ಮಾಡಿದೆ ಅಂತಾನೆ ಹೇಳ್ಬೋದು. ಕಂಪನಿ 6% ವರೆಗೂ ಮೇಂಟೈನ್ ಮಾಡಿದೆ. ಲಾಸ್ಟ್ ಇಯರ್ ಕಡಿಮೆ ಆದ್ರೂ ಕೂಡ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಮಾರ್ಜಿನ್ ಅನ್ನು ಮೇಂಟೈನ್ ಮಾಡಿ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, ಏರಿಳಿತಗಳಿದೆ. ಬಟ್ ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಡೀಸೆಂಟ್ ಇದೆ. ಅಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಕಂಪನಿಯ ಸೇಲ್ಸ್ ಅಲ್ಲಿ ಸ್ವಲ್ಪ ಡಿಫರೆನ್ಸ್ ಆಗಿದೆ. ಮಾರ್ಜಿನ್ಸ್ ಮೇಂಟೈನ್ ಮಾಡಿರೋದ್ರಿಂದ ನೆಟ್ ಪ್ರಾಫಿಟ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಅಂತ ಬಿಗ್ ನಂಬರ್ಸ್ ಖಂಡಿತ ಅಂತ ಬಿಗ್ ನಂಬರ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೂ ಆಗೋದಿಲ್ಲ ಈ ರೀತಿಯ ಕಂಪನೀಸ್ ಅಲ್ಲಿ. 10 ಅಂತ ಡಿಸೆಂಟ್ ನಂಬರ್ ಇದೆ. CAGR 1 year ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇರೋದ್ರಿಂದ ಮೈನಸ್ ಇದೆ. ಇನ್ನು ಉಳಿದಂತೆ 3 ಇಯರ್ಸ್, 5 ಇಯರ್ಸ್ ಚೆನ್ನಾಗಿದೆ. TTM ಅಲ್ಲಿ ಮೈನಸ್ ಇದೆ profit growth. 3 years and 5 years ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ TTM ಅಲ್ಲಿ ನೋಡಬಹುದು, 33% ಡೌನ್ ಇದೆ. ಇದು ಸ್ಟಾಕ್ ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಒನ್ಸ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆದ್ರೆ ನಾವು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ತೋರಿಸಬೇಕಾಗಿದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಪ್ರೊಮೋಟರ್ ಹೋಲ್ಡಿಂಗ್ 56.3% ಇದ್ದಾರೆ. FIIs, DIIs ಇಲ್ಲ, ಮುಂಚೆ ಇದ್ರು ರೀಸೆಂಟ್ಲಿ ಎಕ್ಸಿಟ್ ಆಗ್ಬಿಟ್ಟವ್ರೆ. ಪಬ್ಲಿಕ್ ಹೋಲ್ಡಿಂಗ್ 43.6% ಇದೆ. ಹೆವಿ ಪಬ್ಲಿಕ್ ಹೋಲ್ಡಿಂಗ್ ಇರೋ ಕಡೆ ಸ್ವಲ್ಪ ಹುಷಾರಾಗಿರ್ಬೇಕು. ಬಟ್ ಡೀಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಕೂಡ ಇದೆ. ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏನೋ 50% ಪ್ರೊಮೋಟರ್ ಇದ್ದು 90% ರಿಟೇಲರ್ಸ್ ಇದ್ರೆ ಓಕೆ, ಅಂತವನ್ನ ಅವಾಯ್ಡ್ ಮಾಡೋದು ಬೆಟರ್. ಬಟ್ ಇಲ್ಲೇನು ಅಂತ ಬಿಗ್ ಡಿಫರೆನ್ಸ್ ಇಲ್ಲ. ಜೊತೆಗೆ ಕಂಪನಿ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ, ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಸೊ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, 400 500 ಇದ್ದಂತ ಸ್ಟಾಕ್ ಇವತ್ತೇನು 10 ರೂಪಾಯಿಗೆ ಬಂದಿಲ್ಲ. ಗ್ರಾಜುಯಲ್ ಆಗಿ ಕಂಪನಿ ಡೆವಲಪ್ ಆಗ್ತಾ ಇದೆ, ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತಾ ಇದೆ. Once business wise come back ಅನ್ನ ಮಾಡಿದ್ರೆ ನಾವು ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಅನ್ನ ನೋಡಬಹುದು. ಸೊ ನೋಡೋಣ, ಈಗ ಹೊಸ ಬಿಸ್ನೆಸ್ ಸೆಗ್ಮೆಂಟ್ ಕೂಡ ಎಂಟರ್ ಆಗ್ತಾ ಇದೆ. ಹಾಗಂತ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಲಾಭ ಆಗ್ಬಿಡುತ್ತೆ ಅಂತ ಅಲ್ಲ. ಈ ಸೆಗ್ಮೆಂಟ್ ಬಿಸ್ನೆಸ್ ಸ್ಟಾರ್ಟ್ ಆಗಕ್ಕೆ ಎಷ್ಟು ದಿನ ತಗೊಳುತ್ತೋ ಗೊತ್ತಿಲ್ಲ. ಈಗ ಕಂಪನಿ ಮೊದಲ ಹೆಜ್ಜೆ ಇಟ್ಟಿದೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ರಾಮಾ ಸ್ಟೀಲ್ ಟ್ಯೂಬ್ಸ್ ಅನ್ನ. ಬಟ್ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಯಾಕಂದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ, ಹಿಂದೆ ಹಿಸ್ಟ್ರಿ ನೋಡಿದ್ರೆ 90% ಕ್ರಾಶ್ ಆಗಿದ್ದಂತ ಷೇರು ಆನಂತರ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. But business wise performance improve ಆದ ಸ್ಟಾಕ್ ಅಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕು. ಜೊತೆಗೆ ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬೇಕು. ತುಂಬಾ ಜನ ಇಂಥ ಸ್ಟಾಕ್ಗಳನ್ನ ಕವರ್ ಮಾಡಬೇಡಿ ಅಂತೀರಿ, ತುಂಬಾ ಜನ ಕವರ್ ಮಾಡಿ ಅಂತೀರಿ. ಬಟ್ ಆ ಎರಡರ ಮಧ್ಯೆ ಇರುವಂತಹ ಸ್ಟಾಕ್ ಇದು. ಅದಕ್ಕೆ ಕಾರಣ ನಾನು ಈಗಾಗಲೇ ಹೇಳಿದ್ದೀನಿ. ಪೆನ್ನಿ ಸ್ಟಾಕ್ ಆಗಿರೋ ಕಾರ್ಪೊರೇಟ್ ಆಕ್ಷನ್ ಕಾರಣ. ಬಟ್ ಕಾರ್ಪೊರೇಟ್ ಆಕ್ಷನ್ ಕೊಟ್ಟ ತಕ್ಷಣ ಭರ್ಜರಿ ಅಂತ ಏನಲ್ಲ, ಕಂಪನಿ ಬಿಸ್ನೆಸ್ ವೈಸ್ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇರಬೇಕು. ಅಲ್ಲಿ ಏನಾದರೂ ಗ್ರಾಜುಯಲ್ ಆಗಿ ಇಂಪ್ರೂವ್ ಆದ್ರೆ ಸ್ಟಾಕ್ ಪ್ರೈಸ್ ಕೂಡ ಅಪ್ ಆಗೋ ಎಲ್ಲ ಲಕ್ಷಣ ಇದೆ. ಸೊ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. So in case next quarter ಏನಾದರೂ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಬಂದ್ರೆ ಆಬ್ವಿಯಸ್ಲಿ ಅಂತ ಸಮಯದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.